ಏನಾರು ಒಂದು ಯಾರಿಗಾರು ವ್ಯವಸ್ಥೆ ಮಾಡಿ ನಮಗೊಂದು ರಕ್ಷಣೆ ಕೊಟ್ಟರೆ ಸಾಕಾಗಿತ್ತು ನೋಡಪ್ಪ. ಈಗ ಅಷ್ಟು ಲೈನ್ ಸುಟ್ಟೋಗಿತ್ತಪ್ಪ.
ಎಲ್ಲರೂ ಗೊತ್ತಿದೆ ಎಲ್ಲರ ತಕ್ಕನು ಹೇಳಿದ್ರು ಅವ್ರು ಆಯ್ತು ಅಂತಾರೆ, ಅವ್ರು ಓಡಾಡ್ತಿರ್ತಾರೆ, ಯಾರಿಗೂ ಅವ್ರ ಗಮನನೇ ಇಲ್ಲ.
SP ತಕಲ್ಲ ಹೋಗಿ ಬನ್ನಿ ಸರ್.
ಏನು ಮಾಡೋದು ಹೇಳು?
ಅಲ್ಲಿಗೆ ಹೋಗಿ ಬಂದಿ ಸರ್ ನಾವು.
ಇನ್ನು ಯಾರ ತನಕ ಹೋಗ್ಬೇಕು ಹೇಳ್ರಿ ಅತ್ಲಾಗ? ಇಷ್ಟೇ ಆಗ್ತಾರೆ. ಎಲ್ಲರೂ ಗೊತ್ತಿದೆ ಅವ್ರಿಗೆ, ಕ್ರೈಮ್ ಅವ್ರಿಗೆ ಎಲ್ಲರೂ ಗೊತ್ತಿದೆ ಯಾರು ಗಾಂಜಾ ಹೊಡಿತಾರೆ ಏನು ಅಂತ. ಕರ್ಕೊಂಡೋಗಿ ಅವ್ರು ಮಾಡೋಕ್ಕಾಗಲ್ವಾ? ತನಿಖೆ ಮಾಡೋಕ್ಕಾಗಲ್ವಾ? ಹಾಂ?
ಧರ್ಮಸ್ಥಳ ಸಂಘಕ್ಕೆ.
ಅದೇ ಹೇಳ್ದೆ ನೋಡಿ ಸರ್, ಮೊನ್ನೆ ಕಂಪ್ಲೇಂಟ್ ಬೀಗ ಹೊಡೆದು ಎಲ್ಲ ಹೋಗಿದ್ರು.
ಇವ್ರ ಮನೆ ಮಾಡಿದ ಸರ್ ಕಳ್ತನ. ಬೀಗ ಹೊಡೆದು ಬೀರು ಅಲ್ಲೇ ಐತೆ ಬೇಕಾದ್ರೆ.
ಹಾಂ,
ಬೀರೆಲ್ಲ ಜಜ್ಜಿ ಇವ್ರ ಮನೆ ಹಂಗ್ ಮಾಡಿದ್ದಾರೆ.
ಏನ್ರಿ ಇದು ಈ ಥರ ಅಂದ್ರೆ ಏನ್ ಜನ ವಾಸ ಮಾಡ್ಬೇಕಾ ಬೇಡ ಇಲ್ಲಿ?
ಅವ್ರ ಮನೆನೇ ಹೊಡೆದಿದ್ದಾರೆ ಬೀಗನ.
ಮೇಡಮ್, ನಾವು ಹೋಗ್ತೇವೆ.
ಜನ ಕರ್ಕೊಂಡೋಗಿ ತೋರ್ಸು, ಅದು ನಿಮ್ಮನೆ ಮಾಡಿರೋದು.
ತೋರಿಸ್ತೀನಿ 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 ತೋರಿಸ್ತೀನಿ.
ಅಲ್ಲ, ಹಿಂಗ ಆಗ್ದಿದಂತ ರಕ್ಷಣೆಗೆ ಇದು ಮಾಡ್ತಾರೆ ಅಷ್ಟೇ.
ಹಲೋ ಹಲೋ, ಹೆಂಗಿದೆ?
ಸರ್, ಇವತ್ತಾಗಿರೋದು ಬಗ್ಗೆ ಮಾತಾಡ್ತಿರೋದು ಹಿಂದೆನೂ ಆಗಿತ್ತು. ಇವತ್ತೇನಾಯಿತು ಅಂದರೆ, ನಾನು ಇವತ್ತು 3 ಗಂಟೆಗೆ ಇಲ್ಲಿಂದ ಹೊರಟೆ. ಅಮ್ಮಂಗೆ ಫೋನ್ ಮಾಡಿದೆ, ಇಲ್ಲೇ ನಿಂತ್ಕೊಂಡು, ಇಲ್ಲೇ ಬಾಗ್ಲಲ್ಲೇ ನಿಂತ್ಕೊಂಡು ಫೋನ್ ಮಾಡಿದೆ. ಬಾಗ್ಲಲ್ಲೇ ನಿಂತ್ಕೊಂಡು ಫೋನ್ ಮಾಡಿದೆ, ಅಮ್ಮ ಎಲ್ಲಿದ್ದಾರೆ ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದ್ದು ಬರ್ತಾ ಇದ್ದೀನಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನೀನು ಹೊರಟಿರು ಅಂತ ಹೇಳಿದ್ರು. ಸರಿ ಆಯಿತು, ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಬೀಗ ಹಾಕೊಂಡು ಹೊರಟೆ. ಹೋದೆ. ವಾಪಸ್ಸು ನಮ್ಮ ಮಾಮ ನನಗೆ ಫೋನ್ ಮಾಡಿದ್ರು 3:40 ಅಷ್ಟೊತ್ತಿಗೆ. ಅಷ್ಟರೊಳಗಡೆ ನಮ್ಮಮ್ಮ ಬಂದಿದ್ದರು. ನಾನು ಇಲ್ಲಿ ಬಂದು ನೋಡೋದ್ರೊಳಗೆ ಕಿಟಕಿ ಗ್ಲಾಸ್ ಹೊಡೆದಿತ್ತು, ಬೆಂಕಿ ಎಲ್ಲ ಆರಿಸಿದ್ರು. ಬೆಂಕಿ ಎಲ್ಲ ಎಲ್ಲಿ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ, ಎಲ್ಲ ಸುಟ್ಟೋಗಿದೆ, ಎಲ್ಲ ಸುಟ್ಟು ಬೂದಿ ಆಗೋಗಿದೆ, ಏನೂ ಉಳಿದಿಲ್ಲ.
ಎಲ್ಲ ಸುಟ್ಟೋಗಿದೆ ಸರ್. ನಾವು
ಈ ಥರ ಆಗಿದೆ.
ಅವ್ರ ಬೇರೆಯವ್ರದ್ದೆಲ್ಲ ಇಸ್ಕೊಂಡಿನಿ ಸರ್. ಎಲ್ಲ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಅವ್ರ ಹತ್ರ ಎಲ್ಲ ಇಸ್ಕೊಂಬಂದು ನಾನು ಕಷ್ಟಪಟ್ಟು ಬೆಳಗ್ಗೆ 6 ಗಂಟೆಗೆ ಹೋದಳು ಕೆಲ್ಸಕ್ಕೆ. ಯಾವಾಗ ನೋಡಿದ್ರು ಇದೇ ಥರ ಬೆಂಕಿ ಕೊಡ್ತಾರೆ. ಈಗ ಎರಡನೇ ಟೈಮ್ ಈಗ ಬೆಂಕಿ ಇಡ್ತಿರೋದು. ಅಲ್ಲಿ ನೋಡಿದ್ರೆ ಅಲ್ಲೊಂದು ಕಿಟಕಿ ಹೊಡೆದು ಅಲ್ಲೂ ಬೆಂಕಿ ಇಟ್ಟು ನನ್ನ ಮಗನ ಬುಕ್ಕೆಲ್ಲ ಸುಟ್ಟಿಟ್ಬಿಟ್ರು. ಹ್ಞೂ ಸರ್, ಬುಕ್ಕೆಲ್ಲ ಸುಟ್ಟಿದ್ದಾರೆ, ಸ್ಟ್ಯಾಂಡ್ ಎಲ್ಲ ಅದನ್ನೇ ಉಜ್ಜಿ ಅಲ್ಲೇ ಇಟ್ಟಿದ್ದಾನೆ ಬುಕ್ಗಳು.
ಏನೆಲ್ಲ ಸುಟ್ಟೋಗಿದೆ?
ಆ ಕಿಟಕಿ ಇದು ಮಾಡಿದ್ದಾರೆ.
ಈಗ ಇಲ್ಲೇನು ಸುಟ್ಟಿದೆ?
ಈಗ ಬಟ್ಟೆಗಳು ಅಷ್ಟು ಟೈಲರಿಂಗಿನ ಬಟ್ಟೆಗಳು ಅವ್ರ ಇವ್ರ ಹತ್ರ ಎಲ್ಲ ಇಸ್ಕೊಂಡಿದ್ದು ಸುಟ್ಟಾಕಿದ್ದಾರೆ ಸರ್.
ಅಲ್ಲಿ ಓಣಿ.
ಏನು ಕಾರಣ ಅನಿಸುತ್ತೆ?
ಗೊತ್ತಿಲ್ಲ ಸರ್ ನನಗೆ.
ಯಾವಾಗಿಂದ ಈ ಥರದ ಸಮಸ್ಯೆ ನಿಮಗೆ?
ಈಗ ಒಂದು 15 ದಿನದಿಂದ ಅಂತೂ ತುಂಬ ಆಗೋಯ್ತು. ಈಗ 2 ವರ್ಷದಿಂದ ಅಂತೂ ಬರೀ ಕಲ್ಲು ಹೊಡಿತಾನೆ ಇದ್ದಾರೆ, ಬೆಂಕಿ ಇಡ್ತಿದ್ದಾರೆ. ಬೆಂಕಿ ಇಟ್ಟು ಕಲ್ಲು ಹೊಡಿತಾರೆ.
ಐದು ಮನೆ.
ಕಲ್ಲು ಹೊಡಿತಾರೆ, ಬೆಂಕಿ ಇಡ್ತಾರೆ, ಕಲ್ಲು ಹೊಡಿತಾರೆ. ಯಾರು ಇಲ್ಲ ಅಂತ ಹೊರಗಡೆ ಹೋಗಿ ನೋಡಿದ್ರೆ ಯಾರು ಇರಲ್ಲ, ಬರೀ ಕಲ್ಲು ಹೊಡಿಯೋರು ಫಸ್ಟು. ಈಗ 2 ವರ್ಷದಿಂದ ಬರೀ ಕಲ್ಲು ಹೊಡಿ ಹೊಡಿ ಹೊಡಿಯೋರು. ನಾವು ಹೊಡೆದಿದ ತಕ್ಷಣ, ಹೋಗಿದ ತಕ್ಷಣ ಯಾರು ಒಬ್ಬರು ಕಾಣ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ನೋಡಿದ್ರೆ ಇವತ್ತು ನನ್ನ ಬಾಗ್ಲು ಹಾಕಂಗಿಲ್ಲ, ಬರೀ ಬೀಗ ಹಾಕ್ತಾರೆ.
ಎಷ್ಟೊತ್ತಿಗೆ ಆಗಿದ್ದು ಇದು ಘಟನೆ?
ಇದು ಈಗ 3 ಗಂಟೆಗೆ ಸರ್ ಆಗಿರೋದು.
ಎಷ್ಟು ಲಾಸ್ ಆಗಿದೆ ನಿಮಗೀಗ ಅಂದಾಜು?
ಸುಮಾರು ಒಂದು
ರೇಷ್ಮೆ ಸೀರೆ.
ಮೊನ್ನೆ ಸರ್ ನಾನು ಇದು ಮೋಟ್ರೆಲ್ಲ ಹಾಕ್ಸ್ಕೊಂಡಿದ್ದೀನಿ ಸರ್ ನಾನು, ಸುಟ್ಟೋಯ್ತು ಅಂತ.
ಅದೇ ಎಷ್ಟು ಲಾಸ್ ಆಗಿದೆ ಅಂದಾಜು?
ಸೀರೆ ಕೊಟ್ಟಾರೆ.
ಮೋಟ್ರೆಲ್ಲ ಸುಟ್ಟೋಗ್ಯಾವೆ.